ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
Sir, Honda City sir, Honda City petrol and CNG.
Honda City petrol plus CNG ಎರಡೂ ಇದೆ.
CNG fitted.
Okay, ಏನು ಕಂಪ್ನಿ ಫಿಟ್ಟೆಡಾ ಹೊರಗಡೆ ಮಾಡಿಸಿದ್ರಿ ಸರ್ ಅದು?
ಇಲ್ಲ, ಹೊರಗಡೆ ಫಿಟೆಡ್ ಸರ್ ಇದು.
ಓನರ್ ಎಷ್ಟೇ ಸರ್?
ಸರ್, ಇದು ಲೋವಾಟೋ ಬ್ರ್ಯಾಂಡ್. ಅದು ಯಾವುದು ನಾವು ಮಾಡಿದ್ದೀವಲ್ಲ CNG fitted Lovato brand.
Okay.
First ಬಂದು ಟ್ರಾವೆಲ್ಸ್ ಹೌಸ್ ಕೇಳಿದ್ರಲ್ಲ ಸರ್, ಅಲ್ಲಿ ಟ್ರಾವೆಲ್ಸ್ ಹೌಸು.
ಹ್ಞೂ.
ಸೊ ಅವರು ಟ್ರಾವೆಲ್ಸ್ ಹೌಸಲ್ಲಿ RC card ಬಂದಿದೆ ಟ್ರಾವೆಲ್ಸ್ ಹೆಸರಲ್ಲಿ.
ಓಕೆ.
ಸೊ ಒಂದೇ ಡ್ರೈವರು ಕಂಟಿನ್ಯೂ ಮಾಡಿದ್ದಾರೆ. ಅದು 3 ವರ್ಷ ಅಗ್ರಿಮೆಂಟ್ ಇರುತ್ತೆ ಸರ್ ಡ್ರೈವರ್ಗೆ.
ಹ್ಞೂ.
3 ವರ್ಷ ಗಾಡಿ ಅಲ್ಲೇ ಓಡಿಸ್ರೆ ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಫಸ್ಟ್ ನೇಮ್ ಬಂದು ಟ್ರಾವೆಲ್ಸಲ್ಲಿ ಹೆಸರು ಬರುತ್ತೆ.
ಹ್ಞೂ.
ಸೊ ಹಂಗಾಗಿ 3 ವರ್ಷ ಕಂಟಿನ್ಯೂ ಆದಮೇಲೆ ಡ್ರೈವರ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಡ್ತಾರೆ ಆಫೀಸಿಂದ.
ಹ್ಞೂ.
ಸೊ ಅವ್ರದ್ದು ಟ್ರಾನ್ಸ್ಫರ್ ಆದಮೇಲೆ ನನ್ನ ಹೆಸರು ನಾನು ಅವ್ರ ಹತ್ರ ತೊಗೊಂಡಿದ್ದೀನಿ ಸರ್ ಗಾಡಿ.
ಓಕೆ, ಅಂದರೆ ಈಗ ಸೆಕೆಂಡ್ ಓನರ್ ಆಗಿದ್ದಾರೆ.
ಇಲ್ಲಿ ನಾನು ತರ್ಡ್ ಆಗ್ತೀನಿ ಸರ್, ಯಾಕಂದರೆ RC card ಬಂದು ಆಫೀಸ್ ಹೆಸರಲ್ಲಿ ಬರುತ್ತೆ.
ಹ್ಞೂ.
ಸೊ ಸೆಕೆಂಡ್ ಇವಾಗ ಡ್ರೈವರ್ ಕಂಟಿನ್ಯೂ ಮಾಡಿದ್ನಲ್ಲ 3 ಇಯರ್ಸು, ಅವನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಡ್ತಾರೆ ಆಫೀಸಿಂದ.
ಹ್ಞೂ. ಹ್ಞೂ.
ಆವಾಗ ಅವನ ಹೆಸರು ಟ್ರಾನ್ಸ್ಫರ್ ಆದಮೇಲೆ ನಾನು ಆಫೀಸ್ ಅವ್ನಿಗೆ ಅಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೆ, ನಾನು ತೊಗೊಂಡಿದ್ದೀನಿ ಸರ್ ಗಾಡಿ ಅವನ ಟ್ರಾವೆಲ್ಸ್ ಹೌಸಿಂದ.
ಓಕೆ, ಈಗ ನೀವು ತರ್ಡ್ ಓನರಾ?
ನಾನು ತರ್ಡ್ ಆಗ್ತೀನಿ ಸರ್ ಅದು.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡೆ ಸರ್ ಗಾಡಿ?
ಸರ್ 2,30,000 ನೋಡಿದೆ ಸರ್.
ಓಕೆ, ಎಲ್ಲ ಓಡಲ್ವಾ ಇದು?
ಸರ್, ಎಲ್ಲ ಬೋರ್ಡು.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಸರ್?
ಎಲ್ಲ ಒಂದು ವರ್ಷ ರನ್ನಿಂಗ್ ಕೊಡ್ತೀನಿ ಸರ್ ಅದು.
ಪ್ರತಿಯೊಂದು ಒಂದು ವರ್ಷ ಕೊಡ್ತೀರಾ?
ಎಲ್ಲ ಒಂದು ವರ್ಷ ಕೊಡ್ತೀನಿ. 4 ಟೈರು ಹೊಸದಿದೆ, ಬ್ಯಾಟ್ರಿ ಹೊಸದಿದೆ, ಮತ್ತು ಪ್ಯಾನಿಕ್ ಬಟನು ಫಿಟೆಡ್ ಆಗಿದೆ.
ಹ್ಞೂ. ಓಕೆ.
ಗೌರ್ಮೆಂಟು ರೂಲ್ ಪ್ರಕಾರ ಪ್ಯಾನಿಕ್ ಬಟನ್ ಫಿಟ್ ಮಾಡಬೇಕಲ್ಲ ಸರ್ FCಗೆ.
ಹ್ಞೂ.
ಸೊ ಪ್ಯಾನಿಕ್ ಬಟನು ಫಿಟೆಡ್ ಇದೆ.
ಹ್ಞೂ.
So floor mat, seat cover, sun film, ಸೊ ಎಲ್ಲ ಅದು ಆ್ಯಡ್ ಮಾಡಿದ್ದೆ sir, new battery sir.
ಹ್ಞೂ. Okay, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, ಪೇಂಟ್ ಎಲ್ಲ ಅದು ಏನಿದೆಯೋ ಪೇಂಟ್ ನಾನು ತೊಗೊಂಡಿದ್ದು ಅದೇ ಪೇಂಟ್ ಸರ್.
ಹ್ಞೂ ಹ್ಞೂ ಹಂಗೆ ಗಾಡಿ ತೊಗೊಳೋರು ಏನು ಖರ್ಚಿಲ್ಲ ಸರ್ ಗಾಡಿದು?
ಗಾಡಿದು ಖರ್ಚೇನಿಲ್ಲ ಸರ್. ಸರ್ವಿಸು ಟೈಮ್ ಸರಿಯಾಗಿ ಅದನ್ನು ಅದೇನಿದೆಯೋ ಶೋರೂಮಲ್ಲಾಗಿರ್ಬೋದು ಇಲ್ಲ ಹೊರಗಡೆನೇ ಆಗಿರ್ಬೋದು, ಏನು 10,000 ಕಿಲೋಮೀಟ್ರ್ ಏನು ಸರ್ವಿಸ್ ಮಾಡ್ತೀವೋ ಆ ಸರ್ವಿಸ್ ಮಾಡ್ಕೊಂಡು ಏನು 1 ರೂಪಾಯಿ ಖರ್ಚು ಬರೋಲ್ಲ. ಇದುವರೆಗೂ ನಾನು ತೊಗೊಂಡು 2 ಇಯರ್ಸ್ ಆಗಿದೆ ಸರ್. ಈ ದಸರಾಗೆ 2 ಇಯರ್ಸ್ ಆಗಿದೆ.
ಹ್ಞೂ ಹ್ಞೂ
ಇದುವರೆಗೂ ನನಗೇನು 1 ರೂಪಾಯಿ ಖರ್ಚಿಲ್ಲ. Time time to service, brake pad ಆಗಿರ್ಬೋದು, AC filter, oil filter, gear box oil, engine oil, so time time ಅದು ನೋಡ್ಕೊಂಡಾಗ ಕೂಲೆಂಟು, ಸೊ ಅದು ನೋಡ್ಕೊಂಡಾಗ ಏನು ಖರ್ಚಿಲ್ಲ ಸರ್ ಹೋಂಡಾ ಸಿಟಿನಲ್ಲಿ.
ಹ್ಞೂ ಓಕೆ, ಈಗ ಗಾಡಿ ಇರೋ ಲೊಕೇಶನ್ ಸರ್ ಇದು?
ಸೊ ಲೊಕೇಶನ್ ಬಂದು Bengaluru Old Airport Road sir, Marathahalli.
Old Airport Road, Marathahalli.
Old Airport Road, Marathahalli.
Okay, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ನಾನು 4 ಲ್ಯಾಕ್ ಆದರೂ ಫೈನಲ್ ಫೈನಲ್ ಹೇಳ್ತೀನಿ ಸರ್, 4 ಲ್ಯಾಕ್ ಫೈನಲ್.
4 ಲಕ್ಷ ಫೈನಲ್ಲು?
ಹಾಂ, ಹೋಂಡಾ ಶೋರೂಮಲ್ಲೇ ರಿನ್ಯೂವಲ್ ಆಗಿದೆ ಇನ್ಶೂರೆನ್ಸು. ಸೊ ಕ್ಲೈಮ್ ಆದಾಗ ನಾವು ಯಾವುದೇ ರೀತಿ ಇದು ಮಾಡೋಂಗಿಲ್ಲ. ಸೊ ಎಲ್ಲ ಶೋರೂಮವರೇ ಇದು ಮಾಡ್ಕೊತಾರೆ ಸರ್ ಅದು.
ಹ್ಞೂ ಹ್ಞೂ
ಸರ್ವೆಂಟ್ ಯಾರು ಇದು ಮಾಡ್ತಾರಲ್ಲ, ಸರ್ವೇಯರ್ಗೆ ಆಗಿರ್ಬೋದು, ಇಂಟಿಮೇಷನ್ ಕೊಡೋದಾಗಿರ್ಬೋದು. ಸೊ ಅವರೇ ಶೋರೂಮಿಂದನೇ ಅವ್ರ ಸರ್ವೆಂಟಿಗೆ ಸರ್ವೇಯರ್ನ ಕರೆಸ್ತಾರೆ. ಅದೇನಿದೆ ಕ್ಲೈಮ್ಗೆ ಅದೇ ಅಪ್ರೂವಲ್ ಅವರೇ ಕೊಟ್ಕೊತಾರೆ. ಹೋಂಡಾ ಶೋರೂಮಲ್ಲೇ ಇನ್ಶೂರೆನ್ಸು ಕಟ್ಟಿದ್ದೀನಿ ಸರ್ ಅದು.
ಏನಾದರೂ ಹೆಚ್ಚು ಕಡಿಮೆ ಆಗಲ್ಲ ಸರ್, ಅದೇ ಫೈನಲ್ಲ?
Final sir, final sir. ಯಾಕಂದರೆ ಈಗ 450 ಹೇಳ್ಬಿಟ್ಟು ನಾನು ತಿರ್ಗಾ ಮತ್ತೆ ಹಂಗೆ ಬರೋದು ಮತ್ತೆ ಅದೆಲ್ಲ. ಯಾಕಂದರೆ ಇದಕ್ಕೆ CNG ಫಿಟೆಡ್ಗೆ 65,000 ಆಗಿದೆ ಸರ್ ಅದು. 65,000 ಅದು. ಪಿನ್ ಟು ಪಿನ್ನು ಇನ್ವಾಯ್ಸು ಮತ್ತು ಬಿಲ್ಲು, ಸೊ ಎಲ್ಲ ಇದೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ ಸರ್?
ಸೇಮ್ ನಂಬರೇ ಸರ್. ಇದೇ ಒಂದು 20 ಇಯರ್ಸಿಂದ ಇದೇ ನಂಬರ್ ಸರ್ ನಂದು.
ಹ್ಞೂ ಹ್ಞೂ.